ಹೊೇಂದ್ರಗ ಹೊ ಅವ್ರಪ್ಪುಗೆ ಅಂಜಲ ಯಜೇಂದ್ರ ಗಂಜು ಪ್ರಶ್ನೆ ಹೊಂದ ಹೇ ಆ ವಿಜೇಂದ್ರಗ ಹೊರ ಅಪ್ಪುಗೆ ಅಂಜಲ ಯುಜೇಂದ್ರ ನೋಡ್ರಿ ಪ್ರಶ್ನೆ ರಾಜಿ ಆಗೋ ಪ್ರಶ್ನೆ ಇಲ್ಲ ಯಾರ ಜೋಡ ರಾಜಿ ಆಗ್ಬೇಕು ಅಪ್ಪ ಮಕ್ಕಳ ಜೋಡ ಎದಕ್ ಆಗ್ಬೇಕು ರಾಜಿ ಯಾರ ಎದಕ್ ಏನು ಅವಶ್ಯ ನಂದೇನು ವಿಜೇಂದ್ರನಿಂದ ನನಗೇನು ಆಗ್ಬೇಕಾಗಿಲ್ಲ ನಾನ್ ಏನ್ ಲೋಕಸಭಾ ಟಿಕೆಟ್ ಬಿಡ್ತಾ ಅವ್ರ ಅಪ್ಪ ಮಕ್ಕಳ ದೊಡ್ಡ ನಂದು ಏನು ವ್ಯವಹಾರ ಇಲ್ಲ ನನ್ನ ನನ್ನ ಏನೇ ಇದ್ರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಅವರು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿಯವ್ರು ಬೇಕು ಅವ್ರ ಉದ್ದೇಶ ಏನು ಮಾಡ್ಯ ವಿಧಾನಸಭೆಗೆ ಏನೇನು ಉದ್ದೇಶ ಮಾಡ್ಯಾರ ಬಿಜಾಪುರನಾಗಿ ವಿಜೇಂದ್ರ ಏನ್ ಮಾಡ್ಯಾನ ಸೋಮಣ್ಣವ್ರ ಬಳಿ ವಿಜೇಂದ್ರ ಏನು ಮಾಡ್ಯಾನ ನಮ್ಮ ಬೊಮ್ಮಾಯಿ ಅವರು ಸೋಲಿಸ್ರಿ ವಿಜೇಂದ್ರ ಏನ್ ಮಾಡ್ಯಾರ ಎಲ್ಲ ಇತಿಹಾಸ ಇದೆ ಲೋಕಸಭೆ ಇತಿಹಾಸ ಇರ್ತೀನಿ ನಾವೆಲ್ಲರೂ ನೀವೆಲ್ಲರೂ ಮೀಡಿಯಾದ ಹುಷಾರೊಂದು ಯತ್ನಾಳಗೆ ಅಂಜಿ ಓಡಿ ಹೋಗಿ ವಿಜೇಂದ್ರ ಜೊತೆಗೆ ಹೊಂದ ಏ ಆ ವಿಜೇಂದ್ರಗುದ್ರ ಅಪ್ಪಗೆ ಹಂಜಲ್ಲ ನೇತೃತ್ವದಲ್ಲಿ ಚುನಾವಣೆ ನಾವು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ವಿಜೇಂದ್ರ ಅವ್ರ ಸಂಬಂಧ ಪಡುದಲ್ರಿ ವಿಜೇಂದ್ರ ಬರಲಿ ಬಿಡ್ಲಿ ಇಪ್ಪತ್ತೆಂಟರಲ್ಲೂ ಲೋಕಸಭಾ ನಾವು ಗೆದ್ದೇ ಗೆಲ್ತೀವಿ ಕರ್ನಾಟಕ ವಿಜೇಂದ್ರ ಯಡಿಯೂರಪ್ಪ ನೇತೃತ್ವದ ಲೋಕಸಭಾ ಚುನಾವಣೆ ಇಲ್ಲ ಇದು ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ ಅಯೋಧ್ಯ ಶ್ರೀರಾಮನ ಆಶೀರ್ವಾದದ ಚುನಾವಣೆ ಮುಂದಿನ ದಿವಸದಲ್ಲಿ ಕಾಶಿ ವಿಶ್ವನಾಥ ಮಥುರಾ ಕೃಷ್ಣ ಮುಕ್ತ ಆಗೋದು ಸಲಗಿರೋ ಚುನಾವಣೆ ಆ ಮೂರು ದೇವರ ಆಶೀರ್ವಾದದ ನರೇಂದ್ರ ಮೋದಿ ಅಂತ ಒಬ್ಬ ಒಬ್ಬ ನಮಗೆ ನನ್ನ ತಿಳ್ಕೊಳ್ಳೋಕ್ಕೆ ಪ್ರಕಾರ ನರೇಂದ್ರ ಮೋದಿ ಒಬ್ಬ ದೈವಿ ಪುರುಷರು ನೂರು ವರ್ಷದ ನಮ್ಮ ಸಾಧು ಸಂತರು ಸನ್ಯಾಸಿಗಳು ಸೇವಕರು ಲಕ್ಷಾಂತರ ಜನ ಬಲಿದಾನ ಕೊಟ್ಟಂತ ಅಯೋಧ್ಯ ರಾಮ ಮಂದಿರ ನಿರ್ಮಾಣ ಮಾಡೋದು ಸಾಮಾನ್ಯರು ಅಂಥದ್ದನ್ನು ಮಾಡಿದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಚುನಾವಣೆ ಆಗ್ತಾ ಇದೆ ಇದು ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇಲ್ಲ ದೇಶನಾಗೂ ಇಲ್ಲ ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಎಲ್ಲ ಅಪ್ಪ ಮಕ್ಕಳು ಮುಗಿತು ಅಭಿವೃದ್ಧಿ ಏನು ನೋಡ್ರಿ ಏನು ಹೇಳಿ ಎಲ್ಲ ಮಾಡಿವಿ ಅಭಿವೃದ್ಧಿ ಏನು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಕಾಶ್ಮೀರದ್ದು ತೆಗೆದಾಕದಿವಿ ರಾಮ ಮಂದಿರ ಕಟ್ತೀನಂದಿದು ಕಟ್ಟದೀವಿ ತ್ರಿಬಲ್ ತಲಾಖ ಬಂದ್ ಮಾಡಿದೀವಿ ಎಷ್ಟು ಅಭಿವೃದ್ಧಿ ರೀ ದೇಶನಾಗ ನಿರುದ್ಯೋಗ ನಿರುದ್ಯೋಗಿ ಅವ್ರು ಹಂಗೆ ಹೇಳ್ತಾರ ಅವ್ರದ್ದು ನಿರುದ್ಯೋಗ ಆಗ್ಯಾರ ಕಾಂಗ್ರೆಸ್ನವ್ರು ದೇಶದ ಯುವಕರಲ್ಲಿ ನಿರುದ್ಯೋಗಗಳಿಲ್ಲ ಕಾಂಗ್ರೆಸ್ನವ್ರು ನಿರುದ್ಯೋಗಿಗಳಾಗಾರೆ ರಾಹುಲ್ ಗಾಂಧಿ ನಿರುದ್ಯೋಗ ಏನೂ ಇಲ್ಲ ಅರೆ ಹುಚ್ಚ ಇಲ್ಲಿ ಪಾರ್ಲಿಮೆಂಟ್ ನಡೀತದೆ ಅಲ್ಲಿ ಎಲ್ಲೋ ನಡ್ಕೋತ ಎಲ್ಲಿ ಹೋಗಿ ಟ್ರಕ್ ನಡ್ಸದೆ ಎಲ್ಲರೂ ಹೋಗಿ ಒಂದು ನೆಲ ಹಾಟದೆ ಅದು ಎಲ್ಲ ಪ್ರಧಾನಮಂತ್ರಿ ಆದವ್ರ ಲಕ್ಷಣ ಅಲ್ಲ ಪ್ರಧಾನಮಂತ್ರಿ ಆಗವರು ಎಲ್ಲರಿಗೂ ಗುರ್ತೈತಿ ಟ್ರಕ್ ಡ್ರೈವರ್ ಪರಿಶ್ರಮ ಏನೈತಿ ರೈತನ ಎಲ್ಲರಿಗೂ ಗುರ್ತೈತಿ ಏನು ನಮ್ಮ ನರೇಂದ್ರ ಮೋದಿ ಅವರ ಬಂಗಾರ ಚಮಚ ಇಟ್ಟುಕೊಂಡೆ ರಾಹುಲ್ ಗಾಂಧಿ ಹೆಂಗ್ ಮಾಡ್ತಾರೆ ಮನೆಗೆ ಹೋಗಿರ್ತೀವಿ ನಾವು ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಯೋಶ್ವರ್ ಓನ್ ಆ ಮನುಷ್ಯನ ಬಂದ ಕೂತ ಅವ್ರ ಬೆಟ್ಟ ಹೋದ ನಾ ಏನು ನಾ ಯಾರನ್ನು ಕೇರ್ ಮಾಡೋದ್ರಲ್ಲಿ ನನಗೇನು ಅವರಿಂದ ಆಗ್ಬೇಕಾಗಿಲ್ಲ ಯತ್ನಾಳಿಗೆ ವಿಜಯೇಂದ್ರನಿಂದ ಏನೂ ಆಗೋದ್ ಬೇಕಾಗಿಲ್ಲ ಯತ್ನಾಳಗೆ ವಿಜೇಂದ್ರಿಂದ ಯಾವ ಉಪಕಾರ ಮುಂದೂ ಬೇಕಾಗಿಲ್ಲ ನಾನು ನನ್ನ ಸ್ವಂತ ನನ್ನ ಪಕ್ಷ ನಮ್ಮ ನರೇಂದ್ರ ಮೋದಿ ಅವರು ಅಷ್ಟೇ ನೋಡ್ರಿ ಎಲ್ಲ ಇವ್ರು ಏನೇನು ವರದಿ ಕಳ್ಸಾರೆ ಎಲ್ಲದರಲ್ಲೂ ದಾಖಲೆ ಕೊಟ್ಟಿದ್ದಾರೆ ಇದು ಲೋಕಸಭೆಯಲ್ಲಿ ದಾಖಲೆ ಕೊಟ್ಟಿದ್ದಾರೆ ಅದಕ್ಕೆ ಯಾರು ಕೇಳಬೇಕಾಗಿತ್ತು ಕಾಂಗ್ರೆಸ್ನವರು ಈ ಡಿ ಕೆ ಶಿವಕುಮಾರ್ ಏನು ಸುರೇಶ್ ಅದ ಐದು ವರ್ಷದ ಲೋಕಸಭಾ ಸದಸ್ಯರ ಎಂಟು ಸಲ ಲೋಕಸಭೆಯಲ್ಲಿ ಮಾತಾಡ್ಯಾರ